ಇನ್ನು ಈ ಕುರಿತ ಸಂಪೂರ್ಣ ಸಂದರ್ಶನ ಇವತ್ತು ಬೆಳಗ್ಗೆ ಏಳು ಐವತ್ತಾರಕ್ಕೆ ಪ್ರಸಾರವಾಗುತ್ತೆ, ಮಿಸ್ ಮಾಡದೆ ನೋಡಿ. ಕಾಂಗ್ರೆಸ್ನ ಶಾಸಕ veerendra pappi ಮನೆ ಮೇಲೆ ಇವತ್ತು ಇಡಿ ರೇಡ್ ನಡೆದಿದೆ. ನಿನ್ನೆ ತಡರಾತ್ರಿ ಹನ್ನೆರಡು ಮೂವತ್ತಕ್ಕೆ ಇಡಿ ದಾಖಲೆಯನ್ನ ಶೋಧ ಅಂತ್ಯವಾಗಿದೆ. ಅಕ್ರಮ ಹಣ ವರ್ಗಾವಣೆ ದಾಖಲೆಯನ್ನ ಇಡಿ ಅಧಿಕಾರಿಗಳು ಪರಿಶೀಲನೆ ಮಾಡಿದ್ದಾರೆ. ಅಪಾರ ಪ್ರಮಾಣದ ಆಸ್ತಿ ಪತ್ರವನ್ನು ಪಡೆದು ಇಡಿ ಅಧಿಕಾರಿಗಳು ವಾಪಸ್ಸಾಗಿರೋದು. ಇಪ್ಪತ್ತಕ್ಕೂ ಹೆಚ್ಚು ಕಾರುಗಳಲ್ಲಿ ಬಂದಿದ್ದಂತ ಇಡಿ ಅಧಿಕಾರಿಗಳು ಡೆಪ್ಯೂಟಿ ಡೈರೆಕ್ಟರ್ ರಚೀಶ್ ನೇತೃತ್ವದಲ್ಲಿ ಈ ಒಂದು ರೇಡ್ ನಡೆದಿದೆ. ಕಾಂಗ್ರೆಸ್ನ ಶಾಸಕ veerendra pappi ಮನೆ ಮೇಲೆ ರೇಡ್ ನಡೆದಿರೋದು. ತಡರಾತ್ರಿ ಹನ್ನೆರಡು ಮೂವತ್ತಕ್ಕೆ ಇಡಿ ದಾಖಲೆಯನ್ನ ಶೋಧ ಅಂತ್ಯವಾಗಿದೆ. ಅಕ್ರಮ ಹಣ ವರ್ಗಾವಣೆ ದಾಖಲೆಯನ್ನ ಪರಿಶೀಲನೆ ಮಾಡಿದ್ದಾರೆ. ಅಪಾರ ಪ್ರಮಾಣದ ಆಸ್ತಿ ಪತ್ರವನ್ನ ಪಡೆದು ಇಡಿ ಅಧಿಕಾರಿಗಳು ವಾಪಸ್ಸಾಗಿರೋದು. ಇಪ್ಪತ್ತಕ್ಕೂ ಹೆಚ್ಚು ಕಾರುಗಳಲ್ಲಿ ಇಡಿ ಅಧಿಕಾರಿಗಳು ಬಂದಿದ್ರು. ಡೆಪ್ಯೂಟಿ ಡೈರೆಕ್ಟರ್ ರಚೀಶ್ ನೇತೃತ್ವದಲ್ಲಿ ನಡೆದಿರುವಂತಹ ದಾಳಿ ಇದು. ಕೆಸಿ ನಾಗರಾಜ್, ಕೆಸಿ ತಿಪ್ಪೇಸ್ವಾಮಿ ಮನೆ ದಾಳಿ ಕೂಡ ಅಂತ್ಯವಾಗಿದೆ. ವಿಚಾರಣೆಗೆ ನೋಟಿಸ್ ನೀಡದೆ ಅಧಿಕಾರಿಗಳು ತೆರಳಿದ್ದಾರೆ. ನೋಡಿ, ನಿನ್ನೆ ಸಿಕ್ಕಿಂನಲ್ಲಿ ವೀರೇಂದ್ರ ಪಪ್ಪಿಯನ್ನ ನಿನ್ನೆ ರಾತ್ರಿ ವಶಕ್ಕೆ ಪಡೆದಿರೋದು ಇಡಿ ಅಧಿಕಾರಿಗಳು. ನಿನ್ನೆ ರಾತ್ರಿ ಇಡಿ ಅಧಿಕಾರಿಗಳು ಶಾಸಕ veerendra pappi ಮನೆ ಮೇಲೆ ರೇಡ್ ಮಾಡಿದ್ರು. ಅದಾದ ಬಳಿಕ ಆತನನ್ನ ಸಿಕ್ಕಿಂನಲ್ಲಿ ಇಡಿ ಅಧಿಕಾರಿಗಳು ವಶಕ್ಕೆ ಪಡೆದಿದ್ದಾರೆ ಅನ್ನೋ ಮಾಹಿತಿ ಸಿಗ್ತಾ ಇದೆ. ಅಕ್ರಮ ಹಣ ವರ್ಗಾವಣೆ ದಾಖಲೆಯನ್ನ ಇಡಿ ಅಧಿಕಾರಿಗಳು ಪರಿಶೀಲನೆ ಮಾಡಿದ್ದಾರೆ. ಇಪ್ಪತ್ತಕ್ಕೂ ಹೆಚ್ಚು ಅಧಿಕಾರಿಗಳು ಅವರ ಮನೆಗೆ ಭೇಟಿಯನ್ನು ಕೊಟ್ಟು ಎಲ್ಲ ದಾಖಲೆಗಳನ್ನ ಇಂಚಿಂಚು ಮಾಹಿತಿಯನ್ನ ಕಲೆ ಹಾಕಿದ್ದಾರೆ. ಶಾಸಕ veerendra pappi ಮನೆ ಮೇಲೆ ಇಡಿ ಅಧಿಕಾರಿಗಳು ನಿನ್ನೆ ಮಧ್ಯರಾತ್ರಿ ಹನ್ನೆರಡು ಮೂವತ್ತಕ್ಕೆ ದಾಳಿ ಮಾಡಿ ಹಲವು ದಾಖಲೆಗಳನ್ನ ವಶಕ್ಕೆ ಪಡೆದಿದ್ದಾರೆ. ಆಸ್ತಿ ಪತ್ರಗಳನ್ನು ಕೂಡ ವಶಕ್ಕೆ ಪಡೆದಿರೋದು. ಈಗ ವೀರೇಂದ್ರ ಪಪ್ಪಿಯನ್ನ ಸಿಕ್ಕಿಂನಲ್ಲಿ ನಿನ್ನೆ ರಾತ್ರಿ ವಶಕ್ಕೆ ಪಡೆದಿದ್ದಾರೆ ಅನ್ನೋ ಮಾಹಿತಿ ಸಿಗ್ತಾ ಇದೆ. ಅಕ್ರಮವಾಗಿ ಹಣ ವರ್ಗಾವಣೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇಡಿ ಅಧಿಕಾರಿಗಳು ದಾಳಿಯನ್ನ ಮಾಡಿರೋದು.
ಕೊಟ್ಟಿದ್ದೀವಿ.
ಹ್ಞೂ
ಅದೇನು ಲೀಗಾಲಿಟಿ ಏನಿದೆಯೋ ಆ ಲೀಗಾಲಿಟಿ ಪ್ರಕಾರ ಅವರಿಗೆ ಉತ್ತರ ಕೊಡ್ತೀವಿ.
ಹ್ಞೂ ಏನು ನಿಮ್ಮ ತಮ್ಮವ್ರನ್ನ ವಶಕ್ಕೆ ಪಡೆದಿದ್ದಾರಾ ಅಥವಾ?
ಇನ್ನೂ ಇಲ್ಲ, ಬೆಂಗಳೂರಲ್ಲಿದ್ದಾರೆ.
ಹ್ಞೂ ಹ್ಞೂ ಏನು ಸರ್, ಏನು ಯಾವ ಉದ್ದೇಶಕ್ಕೆ ಮಾಡಿರ್ಬೋದು?
ಉದ್ದೇಶ ಏನೂ ಇಲ್ಲ, ನಾರ್ಮಲ್ ಕೋರ್ಸಲ್ಲಿ ಮಾಡಿದ್ದಾರೆ.
ಹ್ಞೂ
ಅದಕ್ಕೇನು ಲೀಗಾಲಿಟಿ ಏನು ಉತ್ತರ ಕೊಡಬೇಕೋ ಅದು ನೋಟಿಸ್ ಕೊಟ್ಟ ಮೇಲೆ ಕೊಡ್ತೀವಿ.
ಹ್ಞೂ ನಿಮಗೆ ನೋಟಿಸ್ ಕೊಟ್ಟಿಲ್ಲ ಸರ್ ಇನ್ನು?
ಇನ್ನೂ ಇಲ್ಲ.
ಹ್ಞೂ
ಹ್ಞೂ
ಸುಮಾರು ಬೆಳಗ್ಗೆಯಿಂದ ಇಲ್ಲಿ ತನಕ ಏನೆಲ್ಲ ತಗೊಂಡು.
ಇಲ್ಲಿ ಏನೇನು ಡಾಕ್ಯುಮೆಂಟ್ಸ್ ಇದ್ವೋ ನಮ್ಮ ಪ್ರಾಪರ್ಟಿ ಡಾಕ್ಯುಮೆಂಟ್ಸ್ ಎಲ್ಲ ತೊಗೊಂಡೋಗಿದ್ದಾರೆ.
ಹ್ಞೂ ಹ್ಞೂ
ಅವೆಲ್ಲ ಲೀಗಲಾಗಿದೆ. ಆಮೇಲೆ I T R ಎಲ್ಲ ಕೇಳಿದ್ರು, ಇನ್ಕಮ್ ಟ್ಯಾಕ್ಸ್ದು ಅದೆಲ್ಲ ಕೊಟ್ಟಿದ್ದೀವಿ.
ಹ್ಞೂ
ಇನ್ನು ಫರ್ದರ್ ಏನು ಕೇಳಿದ್ರು ಲೀಗಲಲ್ಲಿ ಕೊಡ್ತೇವೆ.
ಒಟ್ಟು ನೋಟಿಸ್ ಕೊಟ್ಟಿಲ್ಲ ಸರ್?
ಇನ್ನೂ ಇಲ್ಲ, ಇಂಥ ದಿನ ಬರ್ರಿ ಅಂತ ಇನ್ನೂ ಹೇಳಿಲ್ಲ ನಮಗೆ.
ಇನ್ನು ಈ ಕುರಿತ ಸಂಪೂರ್ಣ ಸಂದರ್ಶನ ಇವತ್ತು ಬೆಳಗ್ಗೆ ಏಳು ಐವತ್ತಾರಕ್ಕೆ ಪ್ರಸಾರವಾಗುತ್ತೆ, ಮಿಸ್ ಮಾಡದೆ ನೋಡಿ. ಕಾಂಗ್ರೆಸ್ನ ಶಾಸಕ veerendra pappi ಮನೆ ಮೇಲೆ ಇವತ್ತು ಇ ಡಿ ರೇಡ್ ನಡೆದಿದೆ. ನಿನ್ನೆ ತಡರಾತ್ರಿ ಹನ್ನೆರಡು ಮೂವತ್ತಕ್ಕೆ ಇ ಡಿ ದಾಖಲೆಯನ್ನ ಶೋಧ ಅಂತ್ಯವಾಗಿದೆ. ಅಕ್ರಮ ಹಣ ವರ್ಗಾವಣೆ ದಾಖಲೆಯನ್ನ ಇ ಡಿ ಅಧಿಕಾರಿಗಳು ಪರಿಶೀಲನೆ ಮಾಡಿದ್ದಾರೆ. ಅಪಾರ ಪ್ರಮಾಣದ ಆಸ್ತಿ ಪತ್ರವನ್ನು ಪಡೆದು ಇ ಡಿ ಅಧಿಕಾರಿಗಳು ವಾಪಸ್ಸಾಗಿರೋದು. ಇಪ್ಪತ್ತಕ್ಕೂ ಹೆಚ್ಚು ಕಾರುಗಳಲ್ಲಿ ಬಂದಿದ್ದಂತ ಇ ಡಿ ಅಧಿಕಾರಿಗಳು ಡೆಪ್ಯೂಟಿ ಡೈರೆಕ್ಟರ್ ರಚೀಶ್ ನೇತೃತ್ವದಲ್ಲಿ ಈ ಒಂದು ರೇಡ್ ನಡೆದಿದೆ. ಕಾಂಗ್ರೆಸ್ನ ಶಾಸಕ veerendra pappi ಮನೆ ಮೇಲೆ ರೇಡ್ ನಡೆದಿರೋದು. ತಡರಾತ್ರಿ ಹನ್ನೆರಡು ಮೂವತ್ತಕ್ಕೆ ಇ ಡಿ ದಾಖಲೆಯನ್ನ ಶೋಧ ಅಂತ್ಯವಾಗಿದೆ. ಅಕ್ರಮ ಹಣ ವರ್ಗಾವಣೆ ದಾಖಲೆಯನ್ನ ಪರಿಶೀಲನೆ ಮಾಡಿದ್ದಾರೆ. ಅಪಾರ ಪ್ರಮಾಣದ ಆಸ್ತಿ ಪತ್ರವನ್ನ ಪಡೆದು ಇ ಡಿ ಅಧಿಕಾರಿಗಳು ವಾಪಸ್ಸಾಗಿರೋದು. ಇಪ್ಪತ್ತಕ್ಕೂ ಹೆಚ್ಚು ಕಾರುಗಳಲ್ಲಿ ಇ ಡಿ ಅಧಿಕಾರಿಗಳು ಬಂದಿದ್ರು. ಡೆಪ್ಯೂಟಿ ಡೈರೆಕ್ಟರ್ ರಚೀಶ್ ನೇತೃತ್ವದಲ್ಲಿ ನಡೆದಿರುವಂತಹ ದಾಳಿ ಇದು. ಕೆಸಿ ನಾಗರಾಜ್, ಕೆಸಿ ತಿಪ್ಪೇಸ್ವಾಮಿ ಮನೆ ದಾಳಿ ಕೂಡ ಅಂತ್ಯವಾಗಿದೆ. ವಿಚಾರಣೆಗೆ ನೋಟಿಸ್ ನೀಡದೆ ಅಧಿಕಾರಿಗಳು ತೆರಳಿದ್ದಾರೆ. ನೋಡಿ, ನಿನ್ನೆ ಸಿಕ್ಕಿಂನಲ್ಲಿ ವೀರೇಂದ್ರ ಪಪ್ಪಿಯನ್ನ ನಿನ್ನೆ ರಾತ್ರಿ ವಶಕ್ಕೆ ಪಡೆದಿರೋದು ಇ ಡಿ ಅಧಿಕಾರಿಗಳು. ನಿನ್ನೆ ರಾತ್ರಿ ಇ ಡಿ ಅಧಿಕಾರಿಗಳು ಶಾಸಕ veerendra pappi ಮನೆ ಮೇಲೆ ರೇಡ್ ಮಾಡಿದ್ರು. ಅದಾದ ಬಳಿಕ ಆತನನ್ನ ಸಿಕ್ಕಿಂನಲ್ಲಿ ಇ ಡಿ ಅಧಿಕಾರಿಗಳು ವಶಕ್ಕೆ ಪಡೆದಿದ್ದಾರೆ ಅನ್ನೋ ಮಾಹಿತಿ ಸಿಗ್ತಾ ಇದೆ. ಅಕ್ರಮ ಹಣ ವರ್ಗಾವಣೆ ದಾಖಲೆಯನ್ನ ಇ ಡಿ ಅಧಿಕಾರಿಗಳು ಪರಿಶೀಲನೆ ಮಾಡಿದ್ದಾರೆ. ಇಪ್ಪತ್ತಕ್ಕೂ ಹೆಚ್ಚು ಅಧಿಕಾರಿಗಳು ಅವರ ಮನೆಗೆ ಭೇಟಿಯನ್ನು ಕೊಟ್ಟು ಎಲ್ಲ ದಾಖಲೆಗಳನ್ನ ಇಂಚಿಂಚು ಮಾಹಿತಿಯನ್ನ ಕಲೆ ಹಾಕಿದ್ದಾರೆ. ಶಾಸಕ veerendra pappi ಮನೆ ಮೇಲೆ ಇ ಡಿ ಅಧಿಕಾರಿಗಳು ನಿನ್ನೆ ಮಧ್ಯರಾತ್ರಿ ಹನ್ನೆರಡು ಮೂವತ್ತಕ್ಕೆ ದಾಳಿ ಮಾಡಿ ಹಲವು ದಾಖಲೆಗಳನ್ನ ವಶಕ್ಕೆ ಪಡೆದಿದ್ದಾರೆ. ಆಸ್ತಿ ಪತ್ರಗಳನ್ನು ಕೂಡ ವಶಕ್ಕೆ ಪಡೆದಿರೋದು. ಈಗ ವೀರೇಂದ್ರ ಪಪ್ಪಿಯನ್ನ ಸಿಕ್ಕಿಂನಲ್ಲಿ ನಿನ್ನೆ ರಾತ್ರಿ ವಶಕ್ಕೆ ಪಡೆದಿದ್ದಾರೆ ಅನ್ನೋ ಮಾಹಿತಿ ಸಿಗ್ತಾ ಇದೆ. ಅಕ್ರಮವಾಗಿ ಹಣ ವರ್ಗಾವಣೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇ ಡಿ ಅಧಿಕಾರಿಗಳು ದಾಳಿಯನ್ನ ಮಾಡಿರೋದು.
ಕೊಟ್ಟಿದ್ದೀವಿ.
ಹ್ಞೂ
ಅದೇನು ಲೀಗಾಲಿಟಿ ಏನಿದೆಯೋ ಆ ಲೀಗಾಲಿಟಿ ಪ್ರಕಾರ ಅವರಿಗೆ ಉತ್ತರ ಕೊಡ್ತೀವಿ.
ಹ್ಞೂ ಏನು ನಿಮ್ಮ ತಮ್ಮವ್ರನ್ನ ವಶಕ್ಕೆ ಪಡೆದಿದ್ದಾರಾ ಅಥವಾ?
ಇನ್ನೂ ಇಲ್ಲ, ಬೆಂಗಳೂರಲ್ಲಿದ್ದಾರೆ.
ಹ್ಞೂ ಹ್ಞೂ ಏನು ಸರ್, ಏನು ಯಾವ ಉದ್ದೇಶಕ್ಕೆ ಮಾಡಿರ್ಬೋದು?
ಉದ್ದೇಶ ಏನೂ ಇಲ್ಲ, ನಾರ್ಮಲ್ ಕೋರ್ಸಲ್ಲಿ ಮಾಡಿದ್ದಾರೆ.
ಹ್ಞೂ
ಅದಕ್ಕೇನು ಲೀಗಾಲಿಟಿ ಏನು ಉತ್ತರ ಕೊಡಬೇಕೋ ಅದು ನೋಟಿಸ್ ಕೊಟ್ಟ ಮೇಲೆ ಕೊಡ್ತೀವಿ.
ಹ್ಞೂ ನಿಮ್ಗೆ ನೋಟಿಸ್ ಕೊಟ್ಟಿಲ್ಲ ಸರ್ ಇನ್ನು?
ಇನ್ನೂ ಇಲ್ಲ.
ಹ್ಞೂ
ಹ್ಞೂ
ಸುಮಾರು ಬೆಳಗ್ಗೆಯಿಂದ ಇಲ್ಲಿ ತನಕ ಏನೆಲ್ಲ
ಇಲ್ಲಿ ಏನೇನು ಡಾಕ್ಯುಮೆಂಟ್ಸ್ ಇದ್ವೋ ನಮ್ಮ ಪ್ರಾಪರ್ಟಿ ಡಾಕ್ಯುಮೆಂಟ್ಸ್ ಎಲ್ಲ ತೊಗೊಂಡೋಗಿದ್ದಾರೆ.
ಹ್ಞೂ ಹ್ಞೂ
ಅವೆಲ್ಲ ಲೀಗಲಾಗಿದೆ. ಆಮೇಲೆ I T R ಎಲ್ಲ ಕೇಳಿದ್ರು, ಇನ್ಕಮ್ ಟ್ಯಾಕ್ಸ್ದು ಅದೆಲ್ಲ ಕೊಟ್ಟಿದ್ದೀವಿ.
ಹ್ಞೂ
ಇನ್ನು ಫರ್ದರ್ ಏನು ಕೇಳಿದ್ರು ಲೀಗಲಲ್ಲಿ ಕೊಡ್ತೇವೆ.
ಒಟ್ಟು ನೋಟಿಸ್ ಕೊಟ್ಟಿಲ್ಲ ಸರ್?
ಇನ್ನೂ ಇಲ್ಲ, ಇಂಥ ದಿನ ಬರ್ರಿ ಅಂತ ಇನ್ನೂ ಹೇಳಿಲ್ಲ ನಮಗೆ.
ಇನ್ನು ಈ ಕುರಿತ ಸಂಪೂರ್ಣ ಸಂದರ್ಶನ ಇವತ್ತು ಬೆಳಗ್ಗೆ ಏಳು ಐವತ್ತಾರಕ್ಕೆ ಪ್ರಸಾರವಾಗುತ್ತೆ, ಮಿಸ್ ಮಾಡದೆ ನೋಡಿ. ಕಾಂಗ್ರೆಸ್ನ ಶಾಸಕ veerendra pappi ಮನೆ ಮೇಲೆ ಇವತ್ತು ಇ ಡಿ ರೇಡ್ ನಡೆದಿದೆ. ನಿನ್ನೆ ತಡರಾತ್ರಿ ಹನ್ನೆರಡು ಮೂವತ್ತಕ್ಕೆ ಇ ಡಿ ದಾಖಲೆಯನ್ನ ಶೋಧ ಅಂತ್ಯವಾಗಿದೆ. ಅಕ್ರಮ ಹಣ ವರ್ಗಾವಣೆ ದಾಖಲೆಯನ್ನ ಇ ಡಿ ಅಧಿಕಾರಿಗಳು ಪರಿಶೀಲನೆ ಮಾಡಿದ್ದಾರೆ. ಅಪಾರ ಪ್ರಮಾಣದ ಆಸ್ತಿ ಪತ್ರವನ್ನು ಪಡೆದು ಇ ಡಿ ಅಧಿಕಾರಿಗಳು ವಾಪಸ್ಸಾಗಿರೋದು. ಇಪ್ಪತ್ತಕ್ಕೂ ಹೆಚ್ಚು ಕಾರುಗಳಲ್ಲಿ ಬಂದಿದ್ದಂತ ಇ ಡಿ ಅಧಿಕಾರಿಗಳು ಡೆಪ್ಯೂಟಿ ಡೈರೆಕ್ಟರ್ ರಚೀಶ್ ನೇತೃತ್ವದಲ್ಲಿ ಈ ಒಂದು ರೇಡ್ ನಡೆದಿದೆ. ಕಾಂಗ್ರೆಸ್ನ ಶಾಸಕ veerendra pappi ಮನೆ ಮೇಲೆ ರೇಡ್ ನಡೆದಿರೋದು. ತಡರಾತ್ರಿ ಹನ್ನೆರಡು ಮೂವತ್ತಕ್ಕೆ ಇ ಡಿ ದಾಖಲೆಯನ್ನ ಶೋಧ ಅಂತ್ಯವಾಗಿದೆ. ಅಕ್ರಮ ಹಣ ವರ್ಗಾವಣೆ ದಾಖಲೆಯನ್ನ ಪರಿಶೀಲನೆ ಮಾಡಿದ್ದಾರೆ. ಅಪಾರ ಪ್ರಮಾಣದ ಆಸ್ತಿ ಪತ್ರವನ್ನ ಪಡೆದು ಇ ಡಿ ಅಧಿಕಾರಿಗಳು ವಾಪಸ್ಸಾಗಿರೋದು. ಇಪ್ಪತ್ತಕ್ಕೂ ಹೆಚ್ಚು ಕಾರುಗಳಲ್ಲಿ ಇ ಡಿ ಅಧಿಕಾರಿಗಳು ಬಂದಿದ್ರು. ಡೆಪ್ಯೂಟಿ ಡೈರೆಕ್ಟರ್ ರಚೀಶ್ ನೇತೃತ್ವದಲ್ಲಿ ನಡೆದಿರುವಂತಹ ದಾಳಿ ಇದು. ಕೆಸಿ ನಾಗರಾಜ್, ಕೆಸಿ ತಿಪ್ಪೇಸ್ವಾಮಿ ಮನೆ ದಾಳಿ ಕೂಡ ಅಂತ್ಯವಾಗಿದೆ. ವಿಚಾರಣೆಗೆ ನೋಟಿಸ್ ನೀಡದೆ ಅಧಿಕಾರಿಗಳು ತೆರಳಿದ್ದಾರೆ. ನೋಡಿ, ನಿನ್ನೆ ಸಿಕ್ಕಿಂನಲ್ಲಿ ವೀರೇಂದ್ರ ಪಪ್ಪಿಯನ್ನ ನಿನ್ನೆ ರಾತ್ರಿ ವಶಕ್ಕೆ ಪಡೆದಿರೋದು ಇ ಡಿ ಅಧಿಕಾರಿಗಳು. ನಿನ್ನೆ ರಾತ್ರಿ ಇ ಡಿ ಅಧಿಕಾರಿಗಳು ಶಾಸಕ veerendra pappi ಮನೆ ಮೇಲೆ ರೇಡ್ ಮಾಡಿದ್ರು. ಅದಾದ ಬಳಿಕ ಆತನನ್ನ ಸಿಕ್ಕಿಂನಲ್ಲಿ ಇ ಡಿ ಅಧಿಕಾರಿಗಳು ವಶಕ್ಕೆ ಪಡೆದಿದ್ದಾರೆ ಅನ್ನೋ ಮಾಹಿತಿ ಸಿಗ್ತಾ ಇದೆ. ಅಕ್ರಮ ಹಣ ವರ್ಗಾವಣೆ ದಾಖಲೆಯನ್ನ ಇ ಡಿ ಅಧಿಕಾರಿಗಳು ಪರಿಶೀಲನೆ ಮಾಡಿದ್ದಾರೆ. ಇಪ್ಪತ್ತಕ್ಕೂ ಹೆಚ್ಚು ಅಧಿಕಾರಿಗಳು ಅವರ ಮನೆಗೆ ಭೇಟಿಯನ್ನು ಕೊಟ್ಟು ಎಲ್ಲ ದಾಖಲೆಗಳನ್ನ ಇಂಚಿಂಚು ಮಾಹಿತಿಯನ್ನ ಕಲೆ ಹಾಕಿದ್ದಾರೆ. ಶಾಸಕ veerendra pappi ಮನೆ ಮೇಲೆ ಇ ಡಿ ಅಧಿಕಾರಿಗಳು ನಿನ್ನೆ ಮಧ್ಯರಾತ್ರಿ ಹನ್ನೆರಡು ಮೂವತ್ತಕ್ಕೆ ದಾಳಿ ಮಾಡಿ ಹಲವು ದಾಖಲೆಗಳನ್ನ ವಶಕ್ಕೆ ಪಡೆದಿದ್ದಾರೆ. ಆಸ್ತಿ ಪತ್ರಗಳನ್ನು ಕೂಡ ವಶಕ್ಕೆ ಪಡೆದಿರೋದು. ಈಗ ವೀರೇಂದ್ರ ಪಪ್ಪಿಯನ್ನ ಸಿಕ್ಕಿಂನಲ್ಲಿ ನಿನ್ನೆ ರಾತ್ರಿ ವಶಕ್ಕೆ ಪಡೆದಿದ್ದಾರೆ ಅನ್ನೋ ಮಾಹಿತಿ ಸಿಗ್ತಾ ಇದೆ. ಅಕ್ರಮವಾಗಿ ಹಣ ವರ್ಗಾವಣೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇ ಡಿ ಅಧಿಕಾರಿಗಳು ದಾಳಿಯನ್ನ ಮಾಡಿರೋದು.
ಕೊಟ್ಟಿದ್ದೀವಿ.
ಹ್ಞೂ
ಅದೇನು ಲೀಗಾಲಿಟಿ ಏನಿದೆಯೋ ಆ ಲೀಗಾಲಿಟಿ ಪ್ರಕಾರ ಅವರಿಗೆ ಉತ್ತರ ಕೊಡ್ತೀವಿ.
ಹ್ಞೂ ಏನು ನಿಮ್ಮ ತಮ್ಮವ್ರನ್ನ ವಶಕ್ಕೆ ಪಡೆದಿದ್ದಾರಾ ಅಥವಾ?
ಇನ್ನೂ ಇಲ್ಲ, ಬೆಂಗಳೂರಲ್ಲಿದ್ದಾರೆ.
ಹ್ಞೂ ಹ್ಞೂ ಏನು ಸರ್, ಏನು ಯಾವ ಉದ್ದೇಶಕ್ಕೆ ಮಾಡಿರ್ಬೋದು?
ಉದ್ದೇಶ ಏನೂ ಇಲ್ಲ, ನಾರ್ಮಲ್ ಕೋರ್ಸಲ್ಲಿ ಮಾಡಿದ್ದಾರೆ.
ಹ್ಞೂ
ಅದಕ್ಕೇನು ಲೀಗಾಲಿಟಿ ಏನು ಉತ್ತರ ಕೊಡಬೇಕೋ ಅದು ನೋಟಿಸ್ ಕೊಟ್ಟ ಮೇಲೆ ಕೊಡ್ತೀವಿ.
ಹ್ಞೂ ನಿಮ್ಗೆ ನೋಟಿಸ್ ಕೊಟ್ಟಿಲ್ಲ ಸರ್ ಇನ್ನು?
ಇನ್ನೂ ಇಲ್ಲ.
ಹ್ಞೂ
ಹ್ಞೂ
ಸುಮಾರು ಬೆಳಗ್ಗೆಯಿಂದ ಇಲ್ಲಿ ತನಕ ಏನೆಲ್ಲ
ಇಲ್ಲಿ ಏನೇನು ಡಾಕ್ಯುಮೆಂಟ್ಸ್ ಇದ್ವೋ ನಮ್ಮ ಪ್ರಾಪರ್ಟಿ ಡಾಕ್ಯುಮೆಂಟ್ಸ್ ಎಲ್ಲ ತೊಗೊಂಡೋಗಿದ್ದಾರೆ.
ಹ್ಞೂ ಹ್ಞೂ
ಅವೆಲ್ಲ ಲೀಗಲಾಗಿದೆ. ಆಮೇಲೆ I T R ಎಲ್ಲ ಕೇಳಿದ್ರು, ಇನ್ಕಮ್ ಟ್ಯಾಕ್ಸ್ದು ಅದೆಲ್ಲ ಕೊಟ್ಟಿದ್ದೀವಿ.
ಹ್ಞೂ
ಇನ್ನು ಫರ್ದರ್ ಏನು ಕೇಳಿದ್ರು ಲೀಗಲಲ್ಲಿ ಕೊಡ್ತೇವೆ.
ಒಟ್ಟು ನೋಟಿಸ್ ಕೊಟ್ಟಿಲ್ಲ ಸರ್.
ಇನ್ನೂ ಇಲ್ಲ, ಇಂಥ ದಿನ ಬರ್ರಿ ಅಂತ.